ನಮನ ಸುಮನಗಳನ್ನು ಸಮರ್ಪಿಸುತ್ತಾ, ವಿಶ್ವ ದಾಸೋಹ ದಿನಾಚರಣೆ ನಿಮಿತ್ತವಾಗಿ ಈ ಪೂರ್ವಭಾವಿಯ ಸಭೆಯಲ್ಲಿ ಆಗಮಿಸಿರುವ ಮುದ್ದೇಬಿಹಾಳದ ವಿವಿಧ ಸಮಾಜದ ಹಿರಿಯರಲ್ಲಿ, ನಮ್ಮ ಜೊತೆಗೆ ಆಗಮಿಸಿರುವ ಎಲ್ಲ ಮಾಧ್ಯಮದ ಸ್ನೇಹಿತರವರಲ್ಲಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ಪುಣ್ಯ ಸ್ಮರಣೋತ್ಸವದ ಶುಭ ನೆನಹಿನಲ್ಲಿ ಚನ್ನಣ್ಣ ದೇಸಾಯಿಯವರ ಸ್ಮರಣೋತ್ಸವವು ಕೂಡ ಆಚರಿಸ್ತಾ ಬಂದಿದ್ದೇವೆ. ಈ ಪುಣ್ಯ ಸ್ಮರಣೋತ್ಸವಕ್ಕೆ ಬೆನ್ನ ಬೆನ್ನೆಲುಬಾಗಿ ಇದ್ದವರು ಶ್ರೀಯುತ ಪ್ರಭುಗೌಡ ದೇಸಾಯಿ ಅವರು, ಶ್ರೀಯುತ ಆರ್ ಎಸ್ ಪಾಟೀಲ್ ರವರು. ಪ್ರತಿ ವರ್ಷವೂ ಕೂಡ ರಚನಾತ್ಮಕ ಸಮಾರಂಭಗಳನ್ನು ಏರ್ಪಡಿಸುವುದರ ಮೂಲಕ ಈ ಪುಣ್ಯ ಸ್ಮರಣೋತ್ಸವದ ಮೌಲ್ಯ ಹೆಚ್ಚಿಸಬೇಕು ಅನ್ನುವ ದೃಷ್ಟಿಕೋನ ಇಟ್ಟುಕೊಂಡು ಇದೊಂದು ಪುಣ್ಯ ಸ್ಮರಣೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಮುದ್ದೇಬಿಹಾಳ ನಗರವನ್ನ ಸ್ವಚ್ಛ ಮಾಡಿ ಇಡೀ ಮುದ್ದೇಬಿಹಾಳ ನಗರವನ್ನ ಶುಚಿರ್ಭೂತ ಮಾಡುವ ಪೌರ ಕಾರ್ಮಿಕರಿಗೆ ಸತ್ಕಾರವನ್ನ ಏರ್ಪಡಿಸಬೇಕು ಅನ್ನುವ ದೃಷ್ಟಿಕೋನ ಇಟ್ಟುಕೊಂಡು ಹತ್ತು ಜನ ಪೌರ ಕಾರ್ಮಿಕರಿಗೆ ತುಂಬು ಬಟ್ಟೆಗಳನ್ನು ನೀಡಿ ಅವರಿಗೆ ಸತ್ಕರಿಸಬೇಕು ಅಂತ ತೀರ್ಮಾನಿಸಿದ್ದೇವೆ. ನಮ್ಮ ತಾಲೂಕಿಗೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಬಂದವರಿಗೆ ಈ ಚಾರಿಟೇಬಲ್ ಟ್ರಸ್ಟ್ ಏನಿದೆಯಲ್ಲ, ಈ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಹಣ ಇಟ್ಟಿದ್ದೇವೆ. ಅದರಲ್ಲಿ ಅದರ ಬಡ್ಡಿ ಒಳಗೆ ಬರತಕ್ಕಂತ ಹಣದಲ್ಲಿಯೇ ಈ ಸಮಾರಂಭ ಮಾಡಬೇಕು. ಆ ದೂರದೃಷ್ಟಿ ಇಟ್ಟುಕೊಂಡು ಅತಿ ದೊಡ್ಡ ಕಾರ್ಯವೂ ಆಗಿರಬಾರದು, ಅತಿ ಚಿಕ್ಕ ಕಾರ್ಯವೂ ಆಗಿರಬಾರದು ಅಂತ ಭಾವಿಸಿ ಮಕ್ಕಳಿಗೂ ಕೂಡ ಒಂದು ಪ್ರೋತ್ಸಾಹಧನ ನೀಡಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಆ ಎಲ್ಲ ಮಕ್ಕಳನ್ನ ಇಲ್ಲಿ ಕರೆಸಿ ಸತ್ಕರಿಸ್ತೇವೆ.
ಆಮೇಲೆ ನಮ್ಮ ಮುದ್ದೇಬಿಹಾಳದಲ್ಲಿ ಅರವತ್ತು ವಯಸ್ಸು ಹಿರಿಯರು ಆದವರು, ನಮ್ಮ ನಾವದಗಿ ಮಾಂತಪ್ಪಣ್ಣವರು ಮೊದಲು ಮಾಡಿಕೊಂಡು ಹಿರಿಯರು ಏನದಾರ, ಅವರು ಸಮಾಜದಲ್ಲಿ ಸಣ್ಣ ಮಕ್ಕಳಂಗೆ ಯಾವಾಗ ಎಲ್ಲಿ ಕರೆದ್ರು ತೀರಿದಲ್ಲಿ ಬಂದಲ್ಲಿ ಒಳ್ಳೆ ಶುಭ ಸಮಾರಂಭಗಳಲ್ಲಿ ಬಂದು ಪ್ರೋತ್ಸಾಹದಾಯಕ ಮಾತುಗಳನ್ನು ನೀಡ್ತಕ್ಕಂಥ ಒಂದು ಏಳೆಂಟು ಜನ ಹಿರಿಯರಿಗೆ ಅವ್ರಿಗೊಂದು ಊರ್ಗೋಲ್ ಕೈಯಲ್ಲಿ ಇರಲಿ ಅಂತ ಹೇಳಿಬಿಟ್ಟು ಒಂದು ವಾಕಿಂಗ್ ಸ್ಟಿಕ್ ಅನ್ನು ನೀಡಿ ಅಂಥವ್ರಿಗೂ ಕೂಡ ಗೌರವಿಸಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಈ ಸಮಾರಂಭದಲ್ಲಿ ಅದು ಕೂಡ ಆಯೋಜನೆಗೊಳಿಸಿದ್ದೇವೆ. ಇದರಲ್ಲಿ ಮೂರು ದಿನಗಳ ಪರ್ಯಂತರವಾಗಿ ಮುದ್ದೇಬಿಹಾಳ ಜನತೆಗೆ ಒಂದು ಉಚಿತವಾದ ಮನರಂಜನೆ ಮನರಂಜನೆ ಆಗಬೇಕು. ಜನಗಳಿಗೆ ಈ ಟಿವಿ ಮೊಬೈಲ್ನಿಂದ ಈ ನಾಟಕದ ಸಂಸ್ಕೃತಿ ಬೆಳಿಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಪ್ರತಿ ವರ್ಷವೂ ಬಹಳಷ್ಟು ಹಣ ಖರ್ಚು ಮಾಡಿ ಇಲ್ಲಿ ಸಾಣೆಹಳ್ಳಿ ಮಠದ ಶಿವಸಂಚಾರ ಕಲಾ ಸಂಘ ಏನಿದೆ, ಮೂರು ದಿನಗಳ ಕಾಲ ನಾಟಕಗಳನ್ನು ಆಯೋಜನೆಗೊಳಿಸಿದ್ದೇವೆ. ಈ ನಾಟಕ ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು, ಮೂವತ್ತನೇ ತಾರೀಕು ಇರ್ತದೆ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂರು ದಿನಗಳ ಪರ್ಯಂತರವಾಗಿ ಈ ನಾಟಕ ಇರ್ತದೆ. ಆ ನಾಟಕಗಳು ಯಾವ್ಯಾವ ಅನ್ನೋದು ಪತ್ರಿಕೆಯಲ್ಲಿ ಮುದ್ರಣಗೊಂಡಿವೆ. ಮಾಧ್ಯಮ ಸ್ನೇಹಿತರು ಪತ್ರಿಕೆಗಳನ್ನು ತೆಗೆದು ಅದರ ಪ್ರಕಾರವಾಗಿ ಸುದ್ದಿಯನ್ನು ಮಾಡಬೇಕಂತ ವಿನಂತಿಸ್ತೇನೆ. ಯಾವುದೇ ಸ್ವ ಇಚ್ಛಾಶಕ್ತಿಯ ಸಮಾರಂಭ ಇಲ್ಲಿ ಇರಲ್ಲ. ಪೂಜ್ಯರು ಬಿಟ್ಟರೆ ಬೇರೆ ಯಾವ ವ್ಯಕ್ತಿಗಳ ವೈಭವೀಕರಣ ಆಗಲಿ ಈ ಇಲ್ಲಿ ಈ ಸಭೆ ಸಮಾರಂಭದಲ್ಲಿ ಇರಲ್ಲ. ಇದು ಕಂಪ್ಲೀಟ್ ಆಗಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕದ ಸಮಾರಂಭ ಇರೋದ್ರಿಂದ ತಾವೆಲ್ಲ ಇಂಥದ್ದೊಂದು ಮೌಲ್ಯಯುತವಾದ ಕಾರ್ಯಕ್ರಮಕ್ಕೆ ತಾವು ಚೆನ್ನಾಗಿರೋ ಸುದ್ದಿಯನ್ನು ಮಾಡಿ, ವಿಶೇಷವಾದ ಒಂದು ವಿಸ್ತೃತ ವರದಿಯನ್ನು ಮಾಡಿ.
ಶ್ರೀಮನ್ ನಿರಂಜನ ಬ್ರಹ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಶ್ರೀ ದಾಸೋಹ ಮಠ ಪಡೇಕನೂರು. ಶಿವಾಚಾರ್ಯ ಮಹಾಸ್ವಾಮಿಗಳು ಭಾವೈಕ್ಯತೆ. ಶಿವಾನಂದ ಕುಂಸಲ್, ಖ್ಯಾತ ಶಸ್ತ್ರಚಿಕಿತ್ಸಕರು ಮುಧೋಳು. ಅವರು ಪ್ರಭುದೇಸಾಯಿ ಚಿಕ್ಕವರಿದ್ದಾಗ ಮುಧೋಳದಲ್ಲಿ doctor Basavaraj Eligar, D S P ಉಪವಿಭಾಗ ವಿಜಯಪುರ.
ಇವರು ಆ, ಬಸವಣ್ಣವರ ವಚನಗಳನ್ನು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥವ್ರು. ಈಗಾಗಲೇ ಅವರಿಗೆ ಆ, ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿಯವರು ಡಾಕ್ಟರೇಟ್.
ಒಂದು ಮೂರ್ತಿಯಾಗಿ ನಮ್ಮ ಜೊತೆ ಇದ್ದಾರೆ. ಈ ಒಂದು ಐದು ವರ್ಷ ಅನೇಕ ಇಂಥ ಉತ್ತಮ ಕಾರ್ಯಗಳನ್ನು ಮಾಡುತ್ತಾ ಮುದ್ದೇಬಿಹಾಳದ ಒಂದು ಮಾದರಿ ಹಾಗೂ ಹೆಮ್ಮೆಯಾಗಿದ್ದಾರೆ. ಶ್ರೀಮಾನ್ ದೇಸಾಯಿ ಅವರೇ, ತಮಗೆ ಭಗವಂತ ಇಷ್ಟೆಲ್ಲ ಶರಣರು, ಕುಂಟೋಜಿ ಶರಣರು, ಗೆಳೆಯರ ಸಹೃದಯತೆ ತಮ್ಮ ಮೇಲೆ ಸದಾ ಇರಲಿ. ತಮ್ಮ ಎರಡು ಕೈಗಳಿಗೆ ಮುದ್ದೇಬಿಹಾಳ ಸಮಸ್ತ ಜನತೆಯ ಕೈಗಳು ಸದಾ ನಿಮ್ಮ ಜೊತೆ. ಈ ಕಾರ್ಯಕ್ರಮ ಉತ್ತರೋತ್ತರ ಒಂದು ರಾಜ್ಯ ಮಟ್ಟಕ್ಕೆ ಪ್ರಸಾರವಾಗುವಂತಹ ಕೆಲಸವನ್ನು ತಾವು ಮಾಡಬೇಕು.
ಸನ್ಮಾನ ನೆರವೇರಿಸಲಾಗುವುದು. ನಂತರ ಮಹಾಪ್ರಸಾದ. ಗಂಟೆಗೆ ನಾಟಕ ಶಿವಯೋಗಿ ಸಿದ್ದರಾಮ, ರಚನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.